ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದ ಮೇನ್ ರೀಸನ್ನು ಮೂರು ಜನಗಳಿಗೆ ಬಂದು ಕೃಷ್ಣ ಸಾರ್ಥಕ ಜಗದೀಶ್ ಅವರು ಹಾಗೂ ವಿಜಯ್ ಮೂರು ಜನ ಯಾಕಂದರೆ ವಿಜಯ್ ಬಿಡಿ ನಾವು ಐತಿ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಒಂದು ಆ್ಯಕ್ಟ್ರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಒಂದು ಕುಟುಂಬ ಮತ್ತು ಅಪ್ಪಾಜಿ ಅವರು ಹೇಳ್ತಾಯಿದ್ರು ವಿಜಯನ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಟ್ವೆಂಟಿ ಫೋರ್ ಇಯರ್ಸ್ ನೋಡ್ತಾ ಇದ್ದೀನಿ ಫಸ್ಟ್ ರಾಕ್ಷಸ ಅವಾಗಿದ್ದ ಆಮೇಲೆ ಜೋಗಿ ಪಿಕ್ಚರ್ ಬಂದಾಗ ಒಂದೇ ಒಂದು ಸ್ಮಾಲ್ ಪಾತ್ರೆ ಇದೆ ಬೇಡ ಅಂತ ಹೇಳಿದ್ರು ಇಲ್ಲ ಇಲ್ಲ ಒಂದು ಸೀನ್ ಬಂದರೂ ಮಾಡ್ತೀನಿ ಅಂದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಿಮ್ಲಿ ನಾನು ಇರಬೇಕು ಅನ್ನೋದು ಒಂದು ಆಸೆ ಪಡೆದಿದ್ರು ಅದು ತುಂಬ ಇಂಪಾರ್ಟೆಂಟ್ ಅದು ಅದು ಯುಜುವಲಿ ವಿಜಯ್ ಬಂದು ನಾನು ಹೇಳಿದೆ ಚಿಕ್ಕ ರೋಲು ಆಮೇಲೆ ರಿಷಿ ಮಾಡಿದ್ರು ಅದಾದಮೇಲೆ ಈ ಕರೆಕ್ಟಾಗಿ ಅವರು ದುನಿಯಾ ಅಂತ ಒಂದು ಸಿನ್ಮಾ ಸ್ಟಾರ್ಟ್ ಮಾಡ್ತಾರೆ ಆ ಸಿನಿಮಾಗೆ ಮೊಹರದ ಕರೆಕ್ಟ್ ಬರೀತಾರೆ ಅದು ರಾಂಗ್ ಟೈಮಲ್ಲಿ ಬರ್ತಾರೆ ಅಪ್ಪಾಜಿ ಹೋಗಿದ್ದು ಒಂದು ಎರಡನೇ ದಿನಕ್ಕೆ ಬಂದ ನನಗೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ ಇನ್ವಿಟೇಷನ್ ಹೋಗ್ಬಿಟ್ಟು ಭಾಳ ಆಯಿತು ತುಂಬ ಚೆನ್ನಾಗಿದೆ ಸೂರಿ ಭಾಳ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳಿದ್ರು ಇಲ್ಲ ಅಣ್ಣ ನಿಮ್ಗೆ ಸುಮ್ಮನೆ ಬಂದು ಕೊಡಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ ಸಿನಿಮಾನ ಪಿ ವಿ ಆರ್ ಥಿಯೇಟ್ರಿಗೆ ಹೋಗಿ ನೋಡಿದೆ ಆಮೇಲೆ ಆ ಸಿನಿಮಾ ನೋಡಿ ಭಾಳ ಆಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಲಿ ಲೂಸ್ ಮಾದ ಅಂತ ಇನ್ನೊಬ್ಬರು ಆರ್ಟಿಸ್ಟ್ ನನಗೆ ತುಂಬ ಇಷ್ಟವಾದ ಆ್ಯಕ್ಟರ್ ಅನ್ನೋದಂದ್ರೆ ಲೂಸ್ ಮಾದ ನನಗೆ ಭಾಳ ಫೇವ್ರೆಟ್ ನನಗೆ ವಿಜಯ್ ಜೊತಲ್ಲಿ ಅವರು ಅಷ್ಟೇ ತುಂಬ ಪ್ರಮಿಸಿಂಗಾಗಿ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಭಾಳ ಅದ್ಭುತವಾದ ನಾನು ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಕ್ಚರ್ಲಿ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡು ಬಂತು ದುನಿಯಾ ವಿಜಯ್ಗೆ ಯಾಕೆ ನಮಗೆಲ್ಲ ಓಮ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಅದರಲ್ಲಿ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಗಿತ್ತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಬಂದರು ಅದಾದಮೇಲೆ ಅವ್ರದ್ದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಆದರು ಡೈರೆಕ್ಷನ್ಲಿ ಫಸ್ಟ್ ಫಿಲ್ಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ಬರು ಇತ್ತು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆ ಸೇರಿ ಬಂದಿದ್ದೀನಿ ಈ ಸಿನಿಮಾದಲ್ಲಿ ಯಾಕಂದರೆ ಅದು ಇಲ್ಲ ಅಂತ ಪಾಸ್ ಎಲ್ಲರೂ ಹೇಳ್ತಾರೆ ವರ್ಷ ಆಯ್ತು ವರ್ಷ ಇಲ್ಲ ಎಷ್ಟೇ ವರ್ಷಗಳಾದರೂ ಇದನ್ನೇ ಎಲ್ಲ ಹೋಗಿದ್ದಾನೆ ಊರಿಗೆ ಹೋಗಿದ್ದಾನೆ ಬರ್ತಾನೆ ಆ ನೆನಪಿನೇ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ವಿ ವಿಶ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದು ಏನಂತೀವಿ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆಲಿ ನಾವು ಕರ್ಕೊಂಡೋಗ್ಬೇಕೆ ಹೊರ್ತು ಅವ್ನಿಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಅವಾಗ ಈಸ್ ದೇ ಇದೇ ವಿತು ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಇದೆ ನಮ್ಮ ಆಶೀರ್ವಾದ ಆಗಿದೆ ಇಡೀ ಕನ್ನಡ ಜನದ ಜನರ ಆಶೀರ್ವಾದ ಇದೆ ಅಭಿಮಾನಿ ದೇವ್ರಗಳ ಆಶೀರ್ವಾದ ಇದೆ ಭಾಳ ಆಗುತ್ತೆ ದುನಿಯಾ ವಿಜಯ್ ನನ್ನ ಬ್ರದರ್ ಅಲ್ಲ ನನಗೆ ಅಪ್ಪು ಹೆಂಗೋ ಆ ಥರ ದುನಿಯಾ ವಿಜಯ್ ನನಗೆ ಯಾಕಂದರೆ ಎಲ್ಲ ಟೈಮ್ನಲ್ಲಿ ಯಾವುದೇ ಟೈಮ್ ಆದರೂ ದುನಿಯಾ ವಿಷಯ ಇಸ್ ದೇರ್ ವಿತ್ ಅಸ್ ಯಾವುದೇ ಇದು ಸಮಾರಂಭ ಇರ್ಬೋದು ನಾ ಇದಕ್ಕೂ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ ಯಾವುದಕ್ಕಾದರೂ ಎಸ್ ಇಸ್ ದೇರ್ ಅಂದರೆ ಅದು ಬಂದ್ಬಿಟ್ಟು ಯಾವ ಯಾವ ಥರವಾದ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ವಿಷಯ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅದೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗ ಅಷ್ಟೇ ಅಲ್ಲ ವಿಜಯ್ ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಯಾವುದೇ ಬೀತಿಯೋ ನಿಮ್ಮ ಒಂದು ಸಪೋರ್ಟ್ಗೆ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೇಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಂಗಾಗಲಿ ಆಗ ನನಗೂ ಇಷ್ಟ ಆಗಲಿ ಖಂಡಿತ ಮಾಡಲ್ಲ ಒಂದು ಸಿನಿಮಾನ ಕೃಷ್ಣ ಆಲ್ ಜಗದೀಶ್ ಜಗದೀಶ್ವರಿ ಆಲ್ ದ ಬ್ಯಾಸ್ ಈ ಪಿಚ್ಚರ್ ಒಳ್ಳೆಯ ಯಶಸ್ಸು ಕಾಣಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರತಂಡಕ್ಕೆ ನನ್ನ ವಂದನೆಗಳು ಹಾಗೂ ಶುಭಾಶಯಗಳು ಆಲ್ ದ ಬೆಸ್ಟ್